ಇದು ನನ್ನ ಹೊಸ ಸಿನಿಮಾದ ತಂಡ ಇದು ನನ್ನದು ನಾಲ್ಕನೇ ಸಿನ್ಮಾ ಇದು ಯೂಟನ್ ಟು ನನ್ನ ಮೊದಲೇ ಸಿನ್ಮಾ ಅದಾದಮೇಲೆ ರಾಮ ಆ್ಯಂಡ್ ರಾಮ ಅಂತ ನಾನು ಇನ್ನೊಂದಕ್ಕೆ ಪ್ರೆಸ್ ಮೀಟ್ ಮಾಡಿಲ್ಲ ಅದು ಎರಡನೇ ಸಿನ್ಮಾ ಈ ಪ್ರೆಸ್ ಮೀಟ್ ಮಾಡಿದ್ವಿ ಕರಿಮಣಿ ನೀನಲ್ಲ ಅಂತ ಅದು ಡಬ್ಬಿಂಗ್ ನಡೀತಾ ಇದೆ ಇದು ನಂದು ನಾಲ್ಕನೇ ಸಿನ್ಮಾ ಇವತ್ತು ಊರ್ತ ಮಾಡಿರೋದು ನಿಮ್ಮೆಲ್ಲರೂ ಆರೈಕೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ ನಮ್ಮ ಜರ್ನಿ ಮುಂದೆ ಹೋಗ್ತಾ ಇದೆ ಸೊ ಇದೇ ರೀತಿ ಇರಲಿ ಇದು ಹೊಸ ಸಿನಿಮಾ ತಂಡದ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿ ಕೊಡೋದಾದ್ರೆ ಶ್ರೇಯಸ್ ಇದಕ್ಕೆ ಈ ಸಿನಿಮಾಗೆ ಹೀರೋ ಆಗಿ ನಾಯಕ ನಟನಾಗಿ ನಟ ಆಕ್ಟ್ ಮಾಡ್ತಾ ಇದ್ದಾನೆ ಸಿನಿಮಾದ ಹೆಸರು ನಿಮ್ಗೆ ಗೊತ್ತಿದ್ದಂಗೆ ವೈಭೋಗ ಅದ್ರ ಜೊತೆಗೆ ಸಂಜನಾ ಹೊಸ ಹುಡುಗಿ ನನ್ನ ಎಲ್ಲಾ ಸಿನಿಮಾದಲ್ಲೂ ಹೊಸಬ್ರನ್ನ ನನ್ನ ಕೈಲಾದ ಮಟ್ಟಿಗೆ ನಾನು ಪರಿಚಯ ಮಾಡಿಸ್ತಾನೆ ಇದ್ದೀನಿ ಅವ್ರ ಬೆಳೆಯೋದು ಮುಂದೆ ಅದು ಅವ್ರಿಗೆ ಬಿಟ್ಟಿರೋ ವಿಚಾರ ಸಂಜನಾ ತುಂಬ ಒಳ್ಳೆ ಟ್ಯಾಲೆಂಟೆಡ್ ಅವರು ಮೈಸೂರಲ್ಲಿ ಯಾವುದು ನಿಮ್ಮದು ನಟನಾ ರಂಗಶಾಲೆಯಲ್ಲಿ ಈಗಲೂ ಅವರು ಕೆಲಸ ಮಾಡ್ತಾ ಇದ್ದಾರೆ ಸೊ ಅದ್ರ ಜೊತೆಗೆ ಅವರು ಗೊತ್ತು ಗೊತ್ತೇ ಲೆಜೆಂಡು ಅವ್ರ ಜೊತೆ ನಾವು ಕೆಲಸ ಮಾಡೋದೇ ನಮ್ಗೆ ಅದೃಷ್ಟ ಸುರತ್ ಸರ್ ಜೊತೆಗೆ ಮತ್ತು ನಾಗೇಂದ್ರ ಹಾಸು ಸರ್ ಅಷ್ಟೇ ಅದ್ಯಾವುದೋ ಜನ್ಮದ ಪುಣ್ಯ ಇರಬೇಕು ಇವ್ರ ಜೊತೆಗೆ ಎರಡನೇ ಸಿನಿಮಾ ಮಾಡ್ತಾ ಇದ್ದೀನಿ ರಾಮಾಯಣ ರಾಮು ಆದಮೇಲೆ ಇವರು ಇಬ್ಬರು ಇದ್ದಾರೆ ರಾಮನ್ ರಾಮನ ಸಿನಿಮಾದಲ್ಲಿ ನಿರಂಜನ್ ಬೋಪಣ್ಣ ಡಿ ಒ ಪಿ ಆಗಿ ಕೆಲಸ ಇದ್ದಾರೆ ಮತ್ತು ಇವರು ಚೇತನ್ ಅವರು ಅನೌನ್ಸ್ ಮಾಡಬೇಡಿ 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 ಅಂತ ನನಗೆ ರಿಸ್ಟ್ರಿಕ್ಷನ್ ಇಟ್ಟಿದ್ದಾರೆ ಸದ್ಯಕ್ಕೆ ಇವರು ಚೀಫ್ ಗೆಸ್ಟಾಗಿ ಬಂದಿದ್ದಾರೆ ಚೇತನ್ ಗೌಡ ಅಂತ ಸೊ ಅವ್ರಿಗೂ ಒಳ್ಳೇದಾಗಲಿ ಸೊ ಇಡೀ ತಂಡಕ್ಕೆ ಒಳ್ಳೇದಾಗಲಿ ಈ ಸಿನಿಮಾ ಬಗ್ಗೆ ಹೇಳೋದಾದರೆ ಇದೊಂದು ಕಮರ್ಷಿಯಲ್ ಸಿನ್ಮಾ ನೀವು ಅಲ್ಲಿ ಲೈನ್ಸ್ ನೋಡಬೇಕು ಯವ್ವನದಲ್ಲಿ ಹುಟ್ಟೋ ಪ್ರೀತಿಗೋಸ್ಕರ ಎತ್ತವರ ಮರಿಬೇಡ ಅಂತ ಸೊ ಅಂದರೆ ಇದೆ ಯೂತ್ಸು ಪ್ರೀತಿ ಪ್ರೇಮ ಎಲ್ಲನೂ ನಿಜನೇ ಅದ್ರ ಜೊತೆಗೆ ತಂದೆ ತಾಯಿನೂ ನಿಜನೇ ನಮಗೆ ಜನ್ಮ ಕೊಟ್ಟವ್ರನ್ನ ನಾವು ಯಾವತ್ತೂ ಮರಿಬಾರ್ದು ಪ್ರೀತಿ ದೊಡ್ಡದು ಅಂತ ನಾವು ನಂಬ್ತೀವಿ ಅದು ಅದು ಎಲ್ಲದಕ್ಕಿಂತ ದೊಡ್ಡದು ತಂದೆ ತಾಯಿ ತಂದೆ ತಾಯಿ ಜೊತೆಗೆ ಪ್ರೀತಿನ ಪ್ರೀತಿನೂ ಉಳಿಸ್ಕೊಳ್ಳೋದು ಈ ಸಿನಿಮಾದ ಒಂದು ಸಾರತ್ವ ಸೊ ಹಾಗಾಗಿ ವೈಭವದ ಜೊತೆಗೆ ಪ್ರೀತಿ ಯಾವ ರೀತಿ ಉಳಿಯುತ್ತೆ ಅನ್ನೋದು ಈ ಸಿನಿಮಾ ಕಥೆಯಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಸೊ ಶೂಟಿಂಗ್ ಬಂದು ಚನ್ನಪಟ್ಟಣ ಮೈಸೂರು ಅದಾದಮೇಲೆ ಸಾಂಗ್ ಶೂಟಿಂಗು ನಮಗೆ ನೋಡೋಣ ಇನ್ನು ಮಂಗ್ಳೂರು ಅಂದ್ಕೊಂಡಿದ್ದೀವಿ ಸೊ ಕೆಲವು ಪ್ಲಾನ್ಸ್ ನಡೀತಾ ಇದೆ ಇವತ್ತು ಮೂರ್ತ ಮಾಡ್ಕೊಂಡಿದೀವಿ ಮಾಡ್ಕೊಂಡಿದ್ದೀವಿ ಶೆಡ್ಯೂಲ್ ಟಾಕಿ ಪೋರ್ಷನ್ ಚನ್ನಪಟ್ಟಣ ಮತ್ತು ಮೈಸೂರು ರಾಮನಗರ ಈ ಭಾಗದಲ್ಲಿ ನಾವು ಶೂಟ್ ಪ್ಲ್ಯಾನ್ ಮಾಡಿದ್ದೀವಿ ಒಂದು ಇಪ್ಪತ್ತರಿಂದ ಮೂವತ್ತು ದಿನ ಟಾಕಿ ಪೋರ್ಷನ್ ಪ್ಲಾನ್ ಮಾಡಿದ್ದೀವಿ ಅದಾದಮೇಲೆ ಫೈ ಟು ಮತ್ತು ಸಾಂಗ್ಸು ಒಂದು ಹತ್ತರಿಂದ ಹದಿನೈದು ದಿನ ನಾವು ಟ ಫೈ ಟು ಮತ್ತು ಸಾಂಗ್ ಶೂಟ್ ಮಾಡ್ತಾ ಇದೀವಿ ಬಜೆಟ್ ಒನ್ಸ್ ಅಲ್ಲಿ ನಾವು ಪ್ಲಾನ್ ಮಾಡಿದ್ದೀವಿ ಸೊ ಇಷ್ಟು ನನ್ನ ಸಿನಿಮಾ ಇದರಲ್ಲಿ ನಾನು ನಿರ್ದೇಶನ ಮತ್ತು ಸಂಗೀತ ಎರಡನ್ನೂ ಮಾಡ್ತಾ ಇದ್ದೀನಿ ಸೊ ನೀವು ಎಲ್ರು ಆರೇಕ್ ಇದೇ ರೀತಿ ಇರಲಿ ಥ್ಯಾಂಕ್ ಯು ಸೊ ಮಚ್ ಲವ್ ಯು ಆಲ್ ಏನಾದರೂ ಕೇಳೋದಿದ್ರೆ ದಯವಿಟ್ಟು ಕೇಳಿ ಇದರಲ್ಲಿ ನಾಲ್ಕು ಈ ಇಪ್ಪತ್ತರಿಂದ ನಾವು ಸ್ಟಾರ್ಟ್ ಮಾಡ್ತಿದ್ವಿ ಇಪ್ಪತ್ತರಿಂದ ಸರ್ ಈಗ ಕರಿಮಣಿ ಮಾಲೀಕ ರಿಲೀಸ್ ಆಗಬೇಕು ರಾಮನ್ ರಾಮ್ ರಿಲೀಸ್ ಮಾಡಬೇಕು ಸರ್ ರಾಮನ್ ರಾಮ ಸೆನ್ಸಾರ್ ಆಯ್ತು ಟೂ ಡೇಸ್ ಬ್ಯಾಕ್ ಇಲ್ಲೇ ಇದೇ ಸ್ಟುಡಿಯೋದಲ್ಲಿ ಸೆನ್ಸರ್ ಸೆನ್ಸರ್ ಆಯಿತಲ್ಲ ನಂದು ಸೆ ಇವಾಗ ಸುಮ್ಮನೆ ಟೈಟಲ್ ಲಾಂಚ್ ಮಾಡ್ಕೊಂಡು ಬಿಟ್ರೆ ಸೆನ್ಸರ್ ಆಯಿತಲ್ಲ ರಾಮನ್ ರಾಮ್ ಇದೇ ಸ್ಟುಡಿಯೋದಲ್ಲಿ ಆಯಿತು ಅದೇ ಆಪರೇಟರ್ ಮಾಡಿದ್ದಾರೆ ಯು ಎ ಸರ್ಟಿಫಿಕೇಟ್ ಬಂತು ಮತ್ತೆ ಕರಿಮಣಿ ಮಾಲೀಕನಿನೆಲ್ಲ ಡಬ್ಬಿಂಗ್ ನಡೀತಾ ಇದೆ ಅದು ನಾವೆಲ್ಲ ಈ ಏಪ್ರಿಲ್ ಏಪ್ರಿಲಲ್ಲಿ ಅನೌನ್ಸ್ ಮಾಡಿದ್ದು ಶೂಟ್ ಮುಗಿಸಿ ಡಬ್ಬಿಂಗ್ ನಡೀತಾ ಇದೆ ಸೊ ಅದಾದ್ಮೇಲೆ ಈಗ ಈ ಸಿನಿಮಾ ಮೂಡ್ತಾ ಮಾಡಿದ್ದೀನಿ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಮುಗಿಯಿತು ಅದು ಗೊತ್ತಿಲ್ಲ ನಾವು ನಮಗೇನು ಕೆಲಸ ಬರ್ತಾ ಇದ್ದಾವೆ ಕೆಲಸ ಮಾಡ್ತಾ ಇದ್ದೀವಿ ಒಂದಷ್ಟು ಜನಕ್ಕೆ ನಾವು ಕೆಲಸ ಕೊಡ್ತಿದ್ದೀವಿ ಲೈಟ್ ಬಾಯ್ಸಿಂದ ಹಿಡಿದು ಪ್ರೊಡಕ್ಷನ್ ಅವ್ರಿಗೆ ಎಲ್ಲರೂ ಕೆಲಸ ಕೊಡ್ತಾ ಇದ್ದೀವಿ ವರ್ಷಕ್ಕೊಂದು ಸಿನಿಮಾ ಮಾಡೋದ್ರ ಬದಲು ವರ್ಷಕ್ಕೊಂದು ನಾಲ್ಕೈದು ಸಿನ್ಮಾ ಮಾಡಿದರೆ ಒಂದಷ್ಟು ಜನಕ್ಕೆ ನಾವು ಕಲಿಯದ ಮಟ್ಟಿಗೆ ಸಪೋರ್ಟ್ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀನಿ ಬಿ ಈ ವಯಸ್ಸಲ್ಲಿ ಮಾಡಿದೀನಿ ಯಾವ ವಯಸ್ಸಲ್ಲಿ ಮಾಡೋಣ ಅಂತ ಸೊ ಸರ್ ಇದು ಕತೆ ಅಂತಂದ್ರೆ ವೈಭೋಗ ಅಂತ ಹಂಡ್ರೆಡ್ ಪರ್ಸೆಂಟ್ ಇದು ರಿಲಿವೆಂಟ್ ಇದೆ ಒಂದು ಅಂದ್ರೆ ಒಂದು ಕುಟುಂಬದಲ್ಲಿ ಒಂದು ವೈಭೋಗ ಇರುತ್ತೆ ಆ ವೈಭೋಗ ಮಿಸ್ ಆಗಿರುತ್ತೆ ಅದು ಮತ್ತೆ ಹೀರೋ ಹೀರೋಯಿನ್ ಕಡೆಯಿಂದ ಯಾವ ರೀತಿ ಕನೆಕ್ಟ್ ಆಗುತ್ತೆ ಅನ್ನೋದು ವೈಭೋಗದ್ದು ಸಿಂಪಲ್ ಆಗಿ ನಿಮ್ಗೆ ಹೇಳ್ಬೇಕಂದ್ರೆ ಅಷ್ಟು ಹೇಳ್ಬೋದು ಅದ್ರ ಮೇಲೆ ತೀರಾ ಹೇಳಕ್ ಹೋದ್ರೆ ಕತೆ ರಿವೀಲ್ ಆಗುತ್ತೆ ಪದ್ಮಜರಾವ್ ಇದಾರೆ ಪದ್ಮಜರಾವ್ ಮೂವಿ ಸ್ಪಾಟ್ ಕಡೆಯಿಂದ ಸಿನಿಮಾ ಪ್ರೊಡ್ಯೂಸ್ ಆಗ್ತಾ ಇದೆ ಎಲ್ರಿಗೂ ನಮಸ್ತೆ ಇವತ್ತು ರಾಯರ ಸನ್ನಿಧಿಯಲ್ಲಿ ರಾಘವೇಂದ್ರ ಮಠದಲ್ಲಿ ಜಯನಗರಲ್ಲಿ ಮುಹೂರ್ತ ಹಮ್ಮಿಕೊಂಡು ರಾಯರ ಆಶೀರ್ವಾದ ಪಡೆದು ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ವೈಭೋಗ ಟೈಟಲ್ಲೇ ಒಂದು ಫ್ಯಾಮಿಲಿ ಡ್ರಾಮಾ ಆ ಫ್ಯಾಮಿಲಿ ಸುತ್ತ ನಡೆಯುವಂಥದ್ದು ಒಂದು ಡ್ರೆಸ್ ಕೊಡೋರು ಕೂಡ ಹೇಳಿದರು ಡೈರೆಕ್ಟ್ರು ಈ ರೀತಿ ಹಿಂಗೆ ಹಿಂಗೆ ಪಂಚೆ ಈ ಥರ ಒಂದು ಶರ್ಟು ಆ ರೀತಿ ಅಂತ ಅಂದರೆ ಇದು ಆಗಲೇ ಸರ್ ಹೇಳಿದಾಗೆ ನಮ್ಮ ಸಂಸ್ಕೃತಿನೂ ಎತ್ತಿಡಿಯುತ್ತೆ ಇದೇ ರಿಲೇಟೆಡಾಗೂ ಕೂಡ ಟೈಟಲ್ಲಿದೆ ಕಥೆಯೂ ಆ ಒಂದು ನಿಟ್ಟಿನಲ್ಲೇ ಹೋಗುತ್ತೆ ಡೈರೆಕ್ಟರ್ ಜೊತೆ ಇದು ಎರಡನೇ ಸಿನಿಮಾ ರಾಮಾಯಣ ರಾಮ್ ಅವಲ್ಲಿ ಪೊಲೀಸ್ ಪಾತ್ರ ಮಾಡಿದ್ದೆ ಇದರಲ್ಲಿ ಹೇಳ್ಬೋದಾ ಸರ್ ಕ್ಯಾರೆಕ್ಟರ್ ಹೇಳ್ಬೋದಾ ಹಾಂ ಕ್ಯಾರೆಕ್ಟರ್ ಅಷ್ಟೇ ಗೊತ್ತಿರೋದು ಬೇರೆ ಗೊತ್ತಿಲ್ಲ ನಾಯಕ ನಟನ ತಂದೆ ಪಾತ್ರ ಮಾಡ್ತಾಯಿದ್ದೀನಿ ಹಾಂ ಹೌದು ಸರ್ ಹಾಗೆ ನಾನು ಸೀರಿಯಲಲ್ಲಿ ಹೀರೋಯಿನ್ ಅಪ್ಪಂದು ಮಾಡಿದ್ದೀನಿ ಅಲ್ಲ ಹಾಗಾಗಿ ಹೇಗೆ ಪ್ರಮೋಷನ್ ಚೆನ್ನಾಗಿದೆ ಒಂದು ಒಳ್ಳೆ ಟೀಮು ಡಿ ಒ ಪಿನೂ ಅಷ್ಟೇ ಉತ್ಸಾಹಿ ಡಿ ಒ ಪಿ ಆಮೇಲೆ ಸುರೇಶ್ ಅವರು ನಮ್ಮ ಹಿರಿಯರು ಅವರ ಆಶೀರ್ವಾದ ಆಮೇಲೆ ಮಾರ್ಗದರ್ಶನದಿಂದ ಎಲ್ಲ ನಡೆಯುತ್ತೆ ನಾಯಕ ನಟ್ರೂ ಪ್ರೀವಿಯಸ್ಸು ರಾಮಾಯಣ ರಾಮೋಲಿ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ವಿ ಈಗ ಒಂದು ಪ್ರಮೋಷನ್ ಸಿಕ್ಕಿದೆ ನನಗೂ ಅಪ್ಪನ ಪ್ರಮೋಷನ್ ಸಿಕ್ಕಿದೆ ಆಮೇಲೆ ಹೀರೋಯಿನು ಅದು ಆಗಿದ್ದು ಇವತ್ತೇ ಹೆಚ್ಗೆ ಗೊತ್ತಿಲ್ಲ ಬಗ್ಗೆ ಇನ್ನ ಯಂಗ್ ಅಂಡ್ ಎನರ್ಜೆಟಿಕ್ ಹೇಳ್ಬಾರ್ದು ಹೇಳ್ಬಾರ್ದು ಅಂತಾರೆ ಬಟ್ ಹೇಳ್ತಾನೆ ಇದಾರೆ ಏನು ಮಾಡಕ್ಕಾಗಲ್ಲ ರಿವೀಲ್ ಬಟ್ ಆಗಿದೆ ಆ್ಯಕ್ಚುಲಿ ನಿರ್ಮಾಪಕರು ಯೂತ್ ನಿರ್ಮಾಪಕರು ಯಾಕಂದ್ರೆ ನಿರ್ಮಾಪಕರು ಬರೀ ಸಿನಿಮಾ ಇಂಡಸ್ಟ್ರಿಗೆ ಬರೋದಲ್ಲ ಆದ್ರ ಬಂದು ಒಂದು ಏನೋ ಸಾಧನೆ ಮಾಡಿ ಆ ಒಂದು ಸಿನಿಮಾ ಚೆನ್ನಾಗಿ ಗಳಿಕೆ ಆದರೆ ಇನ್ನೂ ಉತ್ತಮ ಯಾಕಂದರೆ ಈಗಿರೋ ಸಿಚುವೇಷನಲ್ಲಿ ಎಲ್ಲ ಚೆನ್ನಾಗಿ ಆಗಬೇಕು ಕಂಟೆಂಟ್ ಇರೋ ಸಿನಿಮಾಗಳು ಗೆಲ್ಲಬೇಕು ಮೇಯ್ನಾಗಿ ಹಾಗಾಗಿ ಈ ಒಂದು ಯಾಕಂದರೆ ರಾಮಾಯಣ ರಾಮು ಒಂದು ಒಂಥರ ಯೂನೀಕ್ ಕಂಟೆಂಟು ಅದು ಭಾಳ ಚೆನ್ನಾಗಿದೆ ಅದು ಅದು ನಾನೆಲ್ಲ ಆ್ಯಕ್ಟ್ ಮಾಡುವಾಗಲೇ ಆಮೇಲೆ ಏನರ ವಿಷಯವಾಗಿ ನಾವು ಮಾಡ್ತಾಯಿದ್ದೀವಿ ಅಂತ ಗೊತ್ತಾದಾಗ ಒಂದ್ರೆ ಖುಷಿಯಾಗಿದೆ ಒಂದು ಸೋಷಿಯಲ್ ಕಾಸ್ ಸೋಷಿಯಲ್ ಮೆಸೇಜ್ ಬಗ್ಗೆ ಈ ಸಿನಿಮಾನು ಅಷ್ಟೇ ಒಂದು ಫ್ಯಾಮಿಲಿ ರಿಲೇಶನ್ಶಿಪ್ಗೆ ಯಾವ ರೀತಿ ಬೆಲೆ ಕೊಡಬೇಕು ಆ ರೀತಿ ಒಂದು ಮುಖಾಂತರ ಇದೆ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ ಸ್ಕ್ರಿಪ್ಟು ಅಂತ ಭಾವಿಸ್ತೀನಿ ಯಾಕಂದರೆ ರಾಮಾಯಣ ರಾಮು ಅದೇ ರೀತಿ ಇತ್ತು ಇದು ಕೂಡ ಅದೇ ರೀತಿ ಇರುತ್ತೆ ಅಂತ ಭಾವಿಸ್ತೀನಿ ಆ್ಯಸ್ ಯೂಜಲ್ ನಿಮ್ಮ ಮೀಡಿಯಾ ಸಪೋರ್ಟು ಬೇಕೇ ಬೇಕಾಗುತ್ತೆ ನೀವು ಕೊಡ್ತಾನೆ ಇರ್ತೀರ ಹೊಸೊಬ್ರಿಗೆ ಇನ್ನೂ ಒಂದಷ್ಟು ಬೆಂಬಲ ಕೊಡಬೇಕು ಯಾಕಂದರೆ ಮೀಡಿಯಾ ಇದ್ದರೆ ನಾವು ಹಾಗಾಗಿ ನಮ್ಮನ್ನು ನೀವು ಪರಿಚಯ ಮಾಡಿಸಿ ನಮ್ಮ ಬಗ್ಗೆ ಎಲ್ಲ ನೀವು ಜನಗಳಿಗೆ ತಲುಪಿಸೋದೆಲ್ಲ ನಿಮ್ಮ ಮುಖಾಂತರನೇ ಒಂದು ರೀತಿ ದೇವರು ಕೂಡ ನೀವುಗಳು ಹಾಗಾಗಿ ಈ ಮುಖಾಂತರ ನಾನು ಎಲ್ರಿಗೂ ಒಳ್ಳೇದಾಗಲಿ ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ ಸರ್ವೇ ಜನ ಸುಖಿನೋಭಾವಂತು ಥ್ಯಾಂಕ್ ಯು ಸರ್ ನಿರ್ಮಾಪಕರು ನಿಮ್ಮ ಪರಿಚಯ ಮಾಡಿಕೊಳ್ಳಿ ನಿಮ್ಮ ಹಿನ್ನೆಲೆ ಹೇಳಿ ಖುಷಿ ಇದೆ ಅಲ್ಲ ಸಿನಿಮಾ ಮಾಡೋದು ಅದ್ರ ಬಗ್ಗೆ ಒಂದಷ್ಟು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರು ಹಾಗೂ ಮಾಧ್ಯಮ ಮಿತ್ರರಿಗೆ ನಮಿಸುತ್ತೆ ನನ್ನ ಹೆಸರು ಡಾಕ್ಟರ್ ಚೇತನ್ ಅಂತ ಸೊ ಆಲ್ರೆಡಿ ನಾನು ಹೇಳಿದ್ದೆ ಏನು ರಿವೀಲ್ ಮಾಡಬೇಡಿ ಅಂತ ಮೂವಿ ಮುಗಿಯೋವರೆಗೂ ಹೇಳಿದ್ದಾರೆ ಈ ಸ್ಟೋರಿ ತೊಗೊಂಡು ಬಂದಾಗ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಹಾಗೂ ಈಗಿನ ಟ್ರೆಂಡ್ ಏನು ನಡೀತಾ ಇದೆ ಅದರ ತದ್ವಿರುದ್ಧವಾಗೇ ಫ್ಯಾಮಿಲಿ ಬಗ್ಗೆ ಏನು ಫ್ಯಾಮಿಲಿ ಇಂಪಾರ್ಟೆನ್ಸ್ ಏನು ಜಾಯಿಂಟ್ ಫ್ಯಾಮಿಲಿ ಹೇಗಿರುತ್ತೆ ಅನ್ನೋದು ಕಾನ್ಸೆಪ್ಟ್ ಇರೋದ್ರಿಂದ ಒಂದು ಒಳ್ಳೆಯ ಮೆಸೇಜು ಹೋಗಲಿ ಆಡಿಯನ್ಸ್ಗೆ ಅನ್ನೋ ಭಾವದಲ್ಲಿ ಚಂದ್ರಬೊಬ್ಬಾಯಿ ಅವರು ಸ್ಟೋರಿ ತುಂಬ ಇಷ್ಟ ಆಯಿತು ನನಗೆ ಅದರಿಂದ ಯೂತ್ಸು ಮುಂದೆ ಬರಬೇಕು ಶ್ರೇಯಸ್ ಅವರು ಹೀರೋ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಈ ಚಿತ್ರದ ಮೂಲಕ ಅವ್ರಿಗೆ ಸಕ್ಸಸ್ ಸಿಗಲಿ ಹಾಗೆ ಎಲ್ಲ ಸೀನಿಯರ್ ಆರ್ಟಿಸ್ಟು ಈ ಫೀಲ್ಡಲ್ಲಿ ನಮಗೆ ಅಷ್ಟು ಅನುಭವ ಇಲ್ಲ ಎಲ್ಲ ಡೈರೆಕ್ಟರ್ ಮೇಲೆ ಹೊರೆ ಇಟ್ಟು ಮುಂದೆ ನಡೀತಾ ಇದ್ದೀವಿ ನಿಮ್ಮ ಆಶೀರ್ವಾದದೊಂದಿಗೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಬಯಸ್ತೀವಿ ಇಲ್ಲ ಎಮ್ ಡಿ ಫಿಸಿಷಿಯನ್ ಚಂದ್ರಬೊಬೈನವರಿಂದ ಅದೇ ಸ್ಟೋರಿ ಚೆನ್ನಾಗಿತ್ತು ತುಂಬ ಫ್ಯಾಮಿಲಿ ಓರಿಯಂಟೆಡ್ ಆಗಿರೋದ್ರಿಂದ ಇವ್ ಇವಾಗ ನಾ ಯೂತ್ಸ್ಗಳಿಗೆ ಒಂದು ಮೆಸೇಜ್ ಹೋಗ್ಲಿ ಅಂತ ಏನಂದರೆ ಅಪ್ಪ ಅಮ್ಮ ಅಂದರೆ ಏನು ಎಷ್ಟು ಗೌರವ ಕೊಡಬೇಕು ಜಾಯಿಂಟ್ ಫ್ಯಾಮಿಲಿ ಅಂದರೆ ಏನು ಹೇಗಿತ್ತು ಈಗ ನೋಡ್ಬೋದು ಎಲ್ಲ ಬರೀ ನ್ಯೂಕ್ಲಿಯರ್ ಫ್ಯಾಮಿಲಿನೇ ನಾವು ನೋಡ್ದಂಗೆ ಬೆಂಗಳೂರು ಸುತ್ತಮುತ್ತ ಎಲ್ಲ ನೋಡಿದ್ರೆ ಅಪ್ಪ ಅಮ್ಮ ಮಕ್ಕಳು ಮಕ್ಕಳು ಫಾರಿನ್ಗೆ ಹೋಗ್ತಾರೆ ಅಪ್ಪ ಅಮ್ಮ ಇಲ್ಲೇ ಇರ್ತಾರೆ ಸೊ ಈ ಮೂವಿಲಿ ನಾವು ಫ್ಯಾಮಿಲಿ ಇಂಪಾರ್ಟೆನ್ಸ್ ಏನು ಜಾಯಿಂಟ್ ಫ್ಯಾಮಿಲಿ ಹೇಗಿರುತ್ತೆ ಪ್ರೀತಿ ಜೊತೆಗೆ ಫ್ಯಾಮಿಲಿನ ಹೇಗೆ ಎರಡು ಒಂದೇ ತಕಡಿಲಿ ತುಗಿಸ್ಕೊಂಡು ಹೋಗ್ಬೇಕು ಅನ್ನೋದು ಈ ಮೂವಿಲಿ ಯು ಹಾಗೆ ಈಗ ಹೇಗೆ ಫ್ಯಾಮಿಲಿ ಮತ್ತೆ ಲವ್ನ ಬ್ಯಾಲೆನ್ಸ್ ಮಾಡ್ತಿದಾರೆ ನಾವು ಹಾಗೆ ಎಜುಕೇಶನ್ ಮತ್ತೆ ಮೆಡಿಕಲ್ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತೇನೆ ಚನ್ನಾಂಬಿಕಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಮೊದಲನೇದಾಗಿ ಡೈರೆಕ್ಟರ್ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಒಂದು ಒಳ್ಳೆ ಸ್ಟೋರಿನ ನನಗೆ ಅಂತ ಇಟ್ಕೊಂಡು ಇದನ್ನು ನೀನೇ ಮಾಡಬೇಕು ಅಂತ ನನಗೊಂದು ಫೋನ್ ಕಾಲ್ ಬಂದು ಹೇಳಿದಾಗ ನಾನು ಕತೆ ಕೇಳಿಲ್ಲ ಫಸ್ಟು ನೀವು ಡೈರೆಕ್ಷನ್ ಮಾಡ್ತೀನಿ ಅಂದರೆ ನಾನು ಆ್ಯಕ್ಟ್ ಮಾಡೋಕ್ಕೆ ರೆಡಿ ಅಂತ ಹೇಳಿದೆ ಹಂಗೆ ಪ್ರೊಡ್ಯೂಸರ್ಗೂ ಬಿಗ್ ಥ್ಯಾಂಕ್ಸು ನನ್ನನ್ನು ನಂಬಿ ಏನೋ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಅದನ್ನು ಉಳಿಸ್ಕೊಂತೀನಿ ನಂತರ ನಿಮ್ಮ ಮಾಧ್ಯಮ ಪ್ರಿಯರಿಗೆ ಅಂದ್ರೆ ಫಸ್ಟ್ ಟೈಮ್ ನನ್ನ ಪರಿಚಯ ಮಾಡಿಸ್ತಾರ ನಿಮ್ಗೆಲ್ಲರಿಗೂ ಹೃದಯ ಪೂರ್ವಕ ಧನ್ಯವಾದಗಳು ಕ್ಯಾರೆಕ್ಟರ್ ಅಷ್ಟೊಂದು ಹೇಳಿಲ್ಲ ಕತೆ ಕೇಳಿಲ್ಲ ಅಂತ ಹೇಳಂದಿಲ್ಲ ಸರ್ ಡೈರೆಕ್ಟರ್ ಕೇಳಬೇಕು ಸರ್ ಸರ್ ಇಲ್ಲ ಬಾಬಾ ಈಗ ಮೊದಲೇ ಸಿನಿಮಾ ಮಾಡ್ದ ನಾನು ರಾಮನ್ ಡ್ರಾಮದಲ್ಲಿ ಆ್ಯಕ್ಟ್ ಮಾಡಿದ್ದೆ ಸೊ ಅದರಲ್ಲೂ ನಾನು ಒಂದು ಸ್ಟೋರಿ ಹೇಳಿರಲಿಲ್ಲ ಅದಾದ್ಮೇಲೆ ಇದಕ್ಕೂ ಅಷ್ಟೇ ಅವ್ನು ಅಂದ್ರೆ ಟ್ಯಾಲೆಂಟೆಡ್ ಇದ್ದಾರೆ ಆ್ಯಕ್ಟಿಂಗ್ ಕ್ಯಾಮ್ರಾ ಮುಂದೆ ಬಂದರೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ ಸೊ ಬೆಳೆಯೋಂಥ ಹುಡುಗರಿಗೆ ಸಪೋರ್ಟ್ ಮಾಡೋದು ನಮ್ಮ ಕರ್ತವ್ಯ ನಮಗೂ ಆಲ್ರೆಡಿ ಮೂವತ್ತೆಂಟು ಮೂವತ್ತೊಂಬತ್ತು ನಲ್ವತ್ತು ಹತ್ತತ್ರ ಇದೆ ಇನ್ನೊಂದು ಇಪ್ಪತ್ತು ವರ್ಷ ಬದುಕ್ಬೋದು ಇನ್ನೇನು ಕಿತ್ತು ಊಟ ಹಾಕ್ಬೋದು ಅದನ್ನ ನಾವು ಈ ಸಿನಿಮಾ ರಂಗದಲ್ಲಿ ಒಂದೊಂದು ವರ್ಷದಲ್ಲಿ ಏನೇನು ಮಾಡಬೇಕು ಅಷ್ಟು ಕೆಲಸಗಳನ್ನ ಮಾಡ್ತಾ ಇದ್ವಿ ಇಂಥ ಹುಡುಗರನ್ನ ಬೆಳೆಸೋ ಜವಾಬ್ದಾರಿ ನಮ್ಮ ಮೇಲೆ ಇರ್ತೈತೆ ನೋಡೋಣ ನಮ್ಮ ಕರ್ತವ್ಯ ನಾವು ಮಾಡೋಣ ಅಷ್ಟೇ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಸಂಜನಾ ಕದಂ ನಾನು ಮೈಸೂರಲ್ಲಿ ನಾನೊಂದು ರಂಗಭೂಮಿ ಕಲಾವಿದೆ ನಾನು ಎರಡು ವರ್ಷದಿಂದ ನಟನಾ ರಂಗಶಾಲೆಯಲ್ಲಿ ನಾನು ನಟನಾರಂಗ ಶಾಲೆಯಲ್ಲಿ ನಾನು ಥಿಯೇಟರಲ್ಲಿ ಡಿಪ್ಲೊಮಾ ಮಾಡಿ ಎರಡು ವರ್ಷ ಅಲ್ಲೇ ಎಲ್ಲ ಮಾಡಿದ್ದೀನಿ ಅದ್ರ ಜೊತೆ ನಾನು ಎಲ್ಲ ಮಾಡಿದ್ದು ಬಿ ಸಿ ಎ ಮುಗಿಸಿದ್ದೀನಿ ಈಗ ಎಮ್ ಸಿ ಎ ಮಾಡ್ತಿದ್ದೀನಿ ನನ್ನ ಚಿಕ್ಕವಣ್ಣಿಂದ ಮೂವೀಸಲ್ಲಿ ಮಾಡಬೇಕಂತ ತುಂಬ ಇಷ್ಟ ಆಯಿತು ಇದಕ್ಕೆ ಈ ಮೂವಿಗೆ ನನಗೆ ರಾ ಚಂದ್ರು ಸರ್ ಅಪೋ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾನು ತುಂಬ ಗ್ಲಾಟ್ಫುಲ್ ಆಗಿದ್ದೀನಿ ನಾನು ಈ ಮೂವಿ ಏನಕ್ಕೆ ಮಾಡ್ತೀನಿ ಅಂದರೆ ನನ್ನ ಕತೆ ತುಂಬ ಇಷ್ಟ ಆಯಿತು ಲೈಕ್ ರೊಮ್ಯಾಂಟಿಕ್ ಕಾಮಿಡಿ ಥರ ಇದೆ ಟೀಮು ತುಂಬಾ ಚೆನ್ನಾಗಿದೆ ಯು ಅಷ್ಟೇನು ಹೇಳಿಲ್ಲ ಬಟ್ ಸ್ಟೋರಿ ನಾನು ಲೀಡ್ ಹೀರೋಯಿನ್ ಪಾತ್ರ ಮಾಡ್ತಿದ್ದೀನಿ ಅದು ಇನ್ ನೋಡಿ ಯಾವಾಗ ಗೊತ್ತಾಗುತ್ತೆ

ಏನ್ ದಿನಕ್ಕೊಬ್ರು ಕತೆ ಹೇಳ್ತಾರೆ ಯಾವ ಕತೆ ಆ ಕತೆ ಈ ಕತೆ ಎಲ್ಲ ಮಿಕ್ಸ್ ಆಗಿ ಬೆಳಿಗ್ಗೆ ಎದ್ದಾಗ ಯಾವುದು ಯಾರು ಮಾಡ್ತಾ ಅನ್ನೋದು ಗೊತ್ತಿಲ್ಲ ಅದರಿಂದ ಅದು ತಲೆ ಕೆಡ್ಸ್ಕೊಳ್ಳೋ ಕ್ಯಾಮ್ರಾ ಮುಂದೆ ಬಂದಾಗ ಆ ಸೀನ್ ಎಕ್ಸ್ಪ್ಲೇನ್ ಮಾಡ್ತಾರೆ ನಾನು ಏನೋ ಲೆಕ್ಚರ್ ಕ್ಯಾರೆಕ್ಟರ್ ಅಂತ ಹೇಳಿದ ಸರಿ ಅವರು ಮೂರನೇ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡ್ತಾರೆ ಸಿನಿಮಾದಲ್ಲಿ ಪಾಪ ಅವರು ಸೀನ್ ಪೇಪರ್ ಕೊಡೋದಕ್ಕಿಂತ ಹೆಚ್ಚಾಗಿ ಎಕ್ಸ್ಪ್ಲೇನ್ ಮಾಡಿಬಿಡ್ತಾರೆ ಸೀನ ಅದನ್ನೇನಾದ್ರು ಡೆವಲಪ್ ಮಾಡೋಕ್ಕಾಗುತ್ತಂತ ನೋಡಿ ಸರ್ ಅಂತ ನಮ್ಮ ಶಕ್ತಿಯನುಸಾರ ಆ ಸೀನ್ಗೆ ಇನ್ನೊಂದು ಸ್ವಲ್ಪ ಪುಷ್ಟಿ ಕೊಟ್ಟು ಆ ಸೀನ್ಗೆ ಇನ್ನೊಂದು ಸ್ವಲ್ಪ ಕಳೆ ಕಟ್ಟೋಂಗೆ ಮಾಡಿದ್ದೀನಿ ಲಾಸ್ಟ್ ಕರಿಮಣಿ ಮಾಲೀಕನಲ್ಲಂತೂ ಸೀನ್ ಪೇಪರ್ ಕೊಡಲೇ ಇಲ್ಲ ಅವರು ನನಗೂ ಏಕಾದ್ಕೊಂಡು ನೋಡಿ ಸರ್ ಇನ್ಸಿಡೆಂಟ್ ಇದು ಏನು ಮಾಡ್ಬೋದು ಅಂತ ನೋಡೋಣ ಪ್ರಯತ್ನ ಮಾಡಿ ಏನು ಒಂದು ಸೀನ್ ಓಕೆ ಎರಡು ಸೀನ್ ಓಕೆ ಮೂರನೇ ಸೀನಲ್ಲೂ ಅದೇ ಥರ ಮಾಡೋದು ಆಮೇಲೆ ಆಮೇಲೆ ನಾವು ಬರೆದಕ್ಕಿಂತ ಚೆನ್ನಾಗ್ ಆಗ್ತಾಯಿದೆ ಸರ್ ಅದಕ್ಕೋಸ್ಕರ ನಿಮ್ಮ ಸೀನ್ ಪೇಪರ್ ಕೊಡೋಲ್ಲ ಇಡೀ ಸಿನಿಮಾದಲ್ಲಿ ಒಂದು ಏಳೆಂಟು ಸೀನ್ ಮಾಡಿದ್ರು ಏಳೆಂಟು ಸೀನು ಕೂಡ ನಾನು ಅವರು ಇನ್ನೊಬ್ಬರು ಮಾತಾಡೋದನ್ನು ಚಿತ್ರೀಕರಣ ಮಾಡಿದ್ರು ಅವರು ಆ ಟ್ಯಾಲೆಂಟು ಸುಮಾರು ಜನ ನಿರ್ದೇಶಕರು ಈ ಥರ ಟ್ಯಾಲೆಂಟ್ ಇರುತ್ತೆ ಸೀನ್ ನಮ್ಮ ಹತ್ರನೇ ಕ್ರಿಯೇಟ್ ಮಾಡಿಸಿ ಬರೆಸಿ ಶೂಟ್ ಮಾಡುವಂಥ ಟ್ಯಾಲೆಂಟು ಅದು ನಿಜವಾಗ್ಲೂ ಒಂದು ರೀತಿಯಲ್ಲಿ ನೈಜವಾಗಿ ಬರೋದಕ್ಕೆ ಒಂದು ಕಾರಣ ಆಗುತ್ತೆ ಅನ್ನೋದಕ್ಕೆ ನನ್ನ ಒಂದು ಅನುಭವ ಹೇಳುತ್ತೆ ಈ ಸಿನಿಮಾದಲ್ಲಿ ಲೆಚರ್ ಕ್ಯಾರೆಕ್ಟರ್ ಅಂತ ಹೇಳಿದ್ದಾರೆ ಬಟ್ ಕತೆ ನನಗೂ ಹೇಳಿಲ್ಲ ಏನು ಕತೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ ಸರ್ ಏಳೆಂಟು ದಿನ ಇದೆ ಅಂತಂದ್ರೆ ಅಷ್ಟೇ ಏಳೆಂಟು ದಿನದಲ್ಲಿ ದಿನಕ್ಕೊಂದು ಸೀನ್ ಮಾಡ್ತಾರೋ ಇಲ್ಲ ದಿನಕ್ಕೆ ಮೂರು ಸೀನ್ ಮಾಡ್ತಾರೆ ಗೊತ್ತಿಲ್ಲ ಅದು ಅವ್ರಿಗೆ ಬಿಟ್ಟಿದ್ದು ಅದು ಹೇಳೋ ಅವಶ್ಯಕತೆಯೂ ಇಲ್ಲ ನನಗೆ ಏನು ನಮ್ಮ ನಮ್ಮ ಕರ್ತವ್ಯ ಏನು ಡೈರೆಕ್ಟ್ರು ಈಸ್ ಎಟ್ ಕ್ಯಾಪ್ಟನ್ ಆಫ್ ದಿ ಶಿಪ್ ಅವ್ರೇನು ಹೇಳ್ತಾರೆ ಅದನ್ನು ಅದ್ರ ಜೊತೆಗೆ ಅವರೇ ಮೈ ಫಸ್ಟ್ ಆಡಿಯನ್ ಆಫ್ ದಿ ಪ್ರಾಡಕ್ಟ್ ಮೊದಲೇ ಮೊದಲನೇ ಪ್ರೇಕ್ಷಕ ಡೈರೆಕ್ಟಿರ್ಸರು ಸೊ ಆ ಒಂದು ದೃಷ್ಟಿಯಿಂದ ನಾವು ಅವ್ರನ್ನ ಅವನು ಯುವಕ ಆಗಿರ್ಬೋದು ಇಲ್ಲ ಮುದುಕ ಆಗಿರ್ಬೋದು ಭಾಳ ಸೀನಿಯರ್ ಆಗಿರ್ಬೋದು ನಮ್ಗೆ ಅವಶ್ಯಕತೆ ಇಲ್ಲ ಆ ಪಾಲನೆ ಮಾಡ್ತೀವಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡಾಗ ಏನು ಮಾಡಬೇಕು ಅನ್ನೋದು ಒಬ್ಬ ನಟನಾಗಿ ನಾನು ಮೊದಲಿನಿಂದಲೂ ಕೇಳ್ಕೊಂಬತ್ತಿರ್ತು ಅವ್ರು ಎಂಥ ಉದ್ದಟ್ಟನ ತೋರೆದ್ರೂ ಕೂಡ ನಾನು ತೋರಿಸಲ್ಲ ಅದು ನನ್ನ ವೈಯಕ್ತಿಕ ಒಂದು ಸಿದ್ಧಾಂತ ಒಂದು ಸಿನಿಮಾಗೆ ಪಾಪ ನಾನು ನೋಡಿದಂಗೆ ಒಂದು ವರ್ಷದಿಂದ ನಾಲ್ಕು ಸಿನ್ಮಾ ಮಾಡಿದ್ದಾರೆ ಅಂತಂದರೆ ಎಲ್ಲ ಸಿಕ್ಕೋ ಚ ಚಿಕ್ಕ ಚಿಕ್ಕ ಪ್ರೊ ಪ್ರೊಡ್ಯೂಸರ್ ಚಿಕ್ಕ ಚಿಕ್ಕ ನಿರ್ಮಾಪಕರು ಅವ್ರ ಕನಸೇನೇ ಇರ್ಬೋದು ಆ ಕನಸು ತಕ್ಕಂತೆ ದುಡ್ಡು ಹಾಕುವಂಥವ್ರು ಪ್ರೊಡ್ಯೂಸರ್ ಸಿಗದೇ ಇರ್ಬೋದು ಆದರೆ ಸಣ್ಣ ಪ್ರಮಾಣದಂಥ ಒಂದು ಮೊತ್ತದಲ್ಲಿ ಒಂದೊಂದು ಒಳ್ಳೆಯ ಕನಸನ್ನು ಕಾಣುವಂಥ ಒಬ್ಬ ನಿರ್ದೇಶನದಲ್ಲಿ ಕೊಟ್ಕೋತಾ ಇದ್ದಾರೆ ಅಂತ ಇವತ್ತಿನ ನಮ್ಮ ಚಿತ್ರರಂಗದಲ್ಲಿ ಸಾಕಷ್ಟು ಚಿತ್ರಗಳು ಮುನ್ನೂರು ಸಿನಿಮಾಗಳು ರಿಲೀಸ್ ಆದರೆ ಎಲ್ಲೋ ಒಂದು ಎರಡು ಸಿನಿಮಾ ದುಡ್ಡು ಮಾಡ್ಬೋದು ಎಲ್ಲೋ ಎರಡು ಸಿನಿಮಾ ಒಂದು ತಿಂಗಳು ದಾಟ್ಬೋದು ಈಗ ಎರಡು ಸಿನಿಮಾ ಓಡ್ತಾ ಇದೆ ಗಣೇಶದೊಂದು ದುನಿಯಾಭಿಜಿತ್ ಒಂದು ಏನೋ ಅಂತಲ್ಪ ಆಸೆ ಕಣ್ಣಿನಿಂದ ದುಡ್ಡು ಹಾಕುವಂಥ ನಿರ್ಮಾಪಕರು ಕೂಡ ಮನಸ್ಸು ಮಾಡ್ತಾ ಇದ್ದಾರೆ ಹೊಸ ಹೊಸ ಸಿನಿಮಾ ಮಾಡಬೇಕು ಅದು ಈಗ ಕೈಲಾದಷ್ಟು ನಾವು ಹತ್ತು ಕೋಟಿ ಇಪ್ಪತ್ತು ಕೋಟಿ ಐವತ್ತು ಕೋಟಿ ನೂರು ಕೋಟಿ ಮಾಡದೇ ಇದ್ರು ಕೂಡ ಒಂದು ಕೋಟಿಗೆ ಸಿನಿಮಾ ಮಾಡೋದಿಲ್ಲ ತೃಪ್ತಿ ಆಗ್ತದೆ ಅದ್ರಲ್ಲಿ ಒಳ್ಳೆ ಕತೆಗಳು ಸಿಗೋದು ಅದನ್ನು ಆಯ್ಕೆ ಮಾಡ್ಕೊಳ್ಳೋದು ನಿರ್ದೇಶಕರ ಒಂದು ಕರ್ತವ್ಯ ಯಾಕೆಂದರೆ ಅವನ ಭವಿಷ್ಯನೂ ಅದರಿಂದ ನಿರ್ಧಾರ ಆಗುತ್ತೆ ಒಂದು ಎರಡನೇದಾಗಿ ಪ್ರೇಕ್ಷಕನಿಗೆ ಏನಂತಂದರೆ ಅವನಿಗೆ